ಭ್ರಷ್ಟ ಅಧಿಕಾರಿ ತಗೊಂಡು ಲಂಚ ಮಾಡ್ಯಾನು ಮಹಡಿ ಮನೆಯ ಮೇಲೆ ಮಂಚ. ಗುಡ್ಡದ ಗುಡಿಯಲ್ಲಿ ದೇವರಿಗೆ ಇಟ್ಟ ಲಂಚ, ಪೂಜಾರಿ ಟ್ರಸ್ಟಿಗಳು ಹೊಂದ್ಯಾರು ಕೊಂಚ. ದೇವರಿಗೆಂದು ಜಾಗ ನೀಡಿದನೊಬ್ಬ ಇಂಚ, ಕಲ್ಲು ಒಂದನ್ನೂ ಬಿಡದೆ ತನ್ನ ಹೆಸರು ಕೆತ್ತಿಸಿದ ಅಂಚ. ಪಂಥವಾದಿಗಳು ಸೊತ್ತು ಕಬಳಿಸಲು ಹಾಕ್ಯಾರು ಹೊಂಚ, ದೇವರಿಗೆ ಇದರ ಉಪಯೋಗ ಇರದು ರಂಚ.
ಯಾವುದೋ ಸರ್ಕಾರಿ ಭ್ರಷ್ಟ ಅಧಿಕಾರಿ ಒಬ್ಬ ಲಂಚ ತಗೊಂಡು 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 ದೊಡ್ಡ ಮಹಡಿ ಮನೆಯನ್ನು ಕಟ್ಟಿ ಮೇಲೆ ದೊಡ್ಡ ಸುಂದರವಾದ ಮಂಚ ಮಾಡಿ ಅದರಲ್ಲಿ ಮಲಗಿದ. ಯಾಕೆಂದರೆ ಅವನಿಗೆ ಲಂಚ ತಗೊಂಡ್ರು ಕೂಡ ಲಾಭ ಇದೆ ಅದರಿಂದ. ಗುಡ್ಡದ ಗುಡಿಯಲ್ಲಿ ದೇವರಿಗಿಟ್ಟ ಲಂಚ ಅಂತಂದರೆ ಯಾವುದಾದರೂ ಗುಡ್ಡದ ತುದಿಯಲ್ಲಿ ಯಾವುದಾದ್ರು ದೇವತೆಗಳ ಕಾಲ್ಪನಿಕ ಸೃಷ್ಟಿ ಮಾಡಿರ್ತಾರೆ, ಅಲ್ಲಿ ತಗೊಂಡೋಗಿ ದೇವರಿಗೆ ಕೂಡ ಲಂಚ ಕೊಡ್ತಾರೆ. ದೇವರೇ, ನನಗೆ ಆ ಸಮಸ್ಯೆಯನ್ನು ಸರಿ ಮಾಡಿಕೊಡು, ನನಗೆ ಗಂಡು ಮಗುವನ್ನು ಹುಟ್ಟಿಸಿ ಕೊಡು, ನನಗೆ ಸಂಪತ್ತು ಕೊಡು, ಆ ರೀತಿ ಎಲ್ಲನೂ ಬೇಡಿಕೊಂಡು ಬರ್ತಾರೆ ಅಜ್ಞಾನಿ ಜೀವಗಳು. ಯಾಕೆಂದರೆ ದೇವರ ಸ್ವರೂಪವನ್ನು ಅವರು ತಿಳಿಯುವುದಿಲ್ಲ. ಇನ್ನು ಮುಂದೆ ಅಲ್ಲಿ ಇಟ್ಟ ಲಂಚ ಏನಾಯಿತು? ಯಾರು ಪೂಜಾರಿಗಳು, ಟ್ರಸ್ಟಿಗಳು, ಅವರು ಇವ್ರು ಯಾರು ಅದನ್ನು ಸ್ವಲ್ಪ ಬೇರೆದರಲ್ಲಿ ವಿನಿಯೋಗಿಸುತ್ತಾರೆ ಅಲ್ವಾ? ಇನ್ನು ಮುಂದೆ ದೇವರಿಗೆಂದು ಜಾಗ ನೀಡಿದನೊಬ್ಬ ಇಂಚ ಅಂತಂದರೆ ಯಾರೋ ಒಬ್ಬ ಮನುಷ್ಯ ಅವನ ಅಹಂಕಾರವನ್ನು ಪುಷ್ಟೀಕರಿಸೋದಕ್ಕೋಸ್ಕರ, ಜನರಿಗೆ ತೋರಿಸೋದಕ್ಕೋಸ್ಕರ ದೇವರಿಗೆ ಅಂಥೇಳಿ ಗುಡಿಗೆ ಅಂಥೇಳಿ 1 ಇಂಚು, ಒಂದು ಅಂಗುಲ ಜಾಗವನ್ನು ಕೊಟ್ಟ. ಆದರೆ ಆ ಕಲ್ಲು ಒಂದನ್ನು ಸ್ವಲ್ಪನೂ ಬಿಡದೇನೆ ತನ್ನ ಹೆಸರನ್ನು ಕೆತ್ತಿಸಿಬಿಟ್ಟ ಅದರಲ್ಲಿ, ಅದು ಕಾಣಬೇಕು ಅಂತೇಳಿ. ಕೊಟ್ಟಿರೋದೆಷ್ಟು? 1 ಇಂಚು ಜಾಗ, ಅಂದರೆ 1 ಅಂಗುಲ. ಅಂದರೆ ಆ ರೀತಿ ಲೋಭಿಗಳು ಕೂಡ ಇರ್ತಾರೆ. ಇನ್ನು ಮುಂದೆ ಕೇಳಿ, ಪಂಥವಾದಿಗಳು ಸೊತ್ತು ಕಬಳಿಸಲು ಹಾಕ್ಯಾರು ಹೊಂಚ, ದೇವರಿಗೆ ಇದರ ಉಪಯೋಗ ಇರದು ರಂಚ ಅಂತಂದರೆ ಇಲ್ಲಿ ಏನಾಗ್ತದೆ, ಈ ಪಂಥವಾದಿಗಳು ನಾವು ಯಾರಿಗೆ ಅಂತೀವಿ ಅಂತಂದರೆ ಮಿಥ್ಯಾತ್ವ, ಅಜ್ಞಾನ, ತೀವ್ರ ಲೋಭದಿಂದ ಶಾಸನವನ್ನು ಲೆಕ್ಕಿಸದೆ, ಅಂದರೆ ಜಿನೇಂದ್ರ ಭಗವಾನರ ಶಾಸನವನ್ನು ಲೆಕ್ಕಕ್ಕೆ ಇಡದೆಯೇ, ಗೌರವಿಸದೆ, ಶ್ರದ್ಧೆ ಮಾಡದೆಯೇ ಕೆಲವರು ತಮ್ಮ ಸ್ವಾರ್ಥ ಮಾನಕಷಾಯ ಪುಷ್ಟ ಮಾಡಲು ಕಾಯುತ್ತಾ ಇರ್ತಾರೆ. ಅಂಥ ಜನರು ಪಂಥವಾದಿಗಳು ಅಂತ ಹೇಳಿ. ಈಗ ಯಾಕೆಂದರೆ ನೋಡ್ತಿರಲ್ಲ ನೀವು, ಸಾಕಷ್ಟು ಪಂಥಗಳು, ಆ ಹೆಸರುಗಳನ್ನ ಹೇಳೋದಿಲ್ಲ, ಹಾಳಾಗ್ತದೆ ಅದು, ನೀವೇ ತಿಳ್ಕೊಬೇಕು. ಇನ್ನು ಮುಂದೆ ದೇವರಿಗೆ ಇದರ ಉಪಯೋಗ ಇರೋದು ರಂಚ ಅಂತಂದರೆ ಪಂಥವಾದಿಗಳು ಸೊತ್ತು ಕಬಳಿಸಲು ಹಾಕ್ಯಾರು ಹೊಂಚ. ಎಷ್ಟೆಷ್ಟು ಕ್ಷೇತ್ರಗಳನ್ನು ನೋಡಿ ಏನು ಅಂತಂದರೆ ಅವ್ರ ಪಂಥವಾದಿಗಳು ಕಬಳಿಸಿ ಬಿಟ್ಟರು, ಅಲ್ಲಿ ಭಗವಾನರ ಪೂಜೆ ಅಭಿಷೇಕ ಕೂಡ ನಿಲ್ಲಿಸಿಬಿಟ್ರು ಅಲ್ವಾ? ಇದು ನಿಮಗೆ ಗೊತ್ತಿದೆ, ವಿಸ್ತಾರವಾಗಿ ಹೇಳುವ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ದೇವರಿಗೆ ಇದರ ಉಪಯೋಗ ಇರೋದು ರಂಚ ಅಂತಂದರೆ ಸರಾಗಿ ಜಿನದೇವರ ಯೋಗ್ಯತೆಯಂತೂ ವರ್ಣಿಸಲು ಅಸಾಧ್ಯ ಬಿಡಿ. ಆದರೆ ಸರಾಗಿ ದೇವತೆಗಳು ಕೂಡ ಈವರೆಗೆ ವಸ್ತ್ರ, ಒಡವೆ, ನೈವೇದ್ಯ, ಹಾಲು, ತುಪ್ಪ, ಮೊಸರು, ನೀರು, ಅಕ್ಕಿ, ಹೂ ಏನನ್ನು ತಿಂದಿದ್ದು ನಾನಂತೂ ನೋಡಿಲ್ಲ. ನೀವ್ಯಾರು ನೋಡಿದಿರಿ? ಉಪಯೋಗಿಸಿದ್ದು ತಿಂದಿದ್ದು ಅವರೇನಾದ್ರು ಮಾರಾಟ ಮಾಡಿದ್ದು ನೀವು ನೋಡಿದಿರಿ ಇದುವರೆಗೆ? ಎಲ್ಲಾರು ಇದೆಯಾ ಎಲ್ಲಾರ ನಿಮ್ಮ ಹತ್ರ? ಇಲ್ವಲ್ಲ? ಹಾಂ, ನಾವೆಲ್ಲೂ ನೋಡಿಲ್ಲ. ಆಯಿತು. ಇನ್ನು ಮುಂದೆ ಅವರಿಗೆ ಅತಿ ದೊಡ್ಡ ಸುಂದರವಾದ ಗುಡಿ ಗೋಪುರ ಕಟ್ಟಿ ಸ್ಥಾಪಿಸಿದರೆ ಅವರೇನು ಸಂತೋಷ ಆಗೋದಿಲ್ಲ. ಮತ್ತು ಆ ದೇವತೆಗಳು ಗುಡಿಸಲಿನಲ್ಲಿ ಇದ್ದರೂ ಕೂಡ, ಗುಡಿಸಲು ಸಣ್ಣ ಸಣ್ಣ ಇದರಲ್ಲಿ ಇದ್ದರೂ ಕೂಡ ಅವರಿಗೆ ದುಃಖ ಆಗುವುದಿಲ್ಲ. ಯಾವುದೇ ದೇವರನ್ನು ಆ ರೀತಿ ನಾವು ಇದುವರೆಗೆ ನೋಡಿಲ್ಲ ಅಲ್ವಾ? ನಮ್ಮ ಅಜ್ಞಾನದಿಂದ ದೇವರ ನಿಜವಾದ ಸ್ವರೂಪವನ್ನು ನಾವು ತಿಳಿಯದೆಯೇ, ಅಂದರೆ ತಿಳಿಯದ ಕಾರಣದಿಂದ ಈ ರೀತಿ ಗೊಂದಲಗಳಿಗೆ ಕಾರಣ ಆಗಿದೆ ನಮ್ಮದು ಅಲ್ವಾ? ಹಾಂ, ನಾವು ಗುಡಿ ಗೋಪುರ ಸಣ್ಣ ದೊಡ್ಡ ಹಾಗೆ ಹೀಗೆ ಅಂತೇಳಿ ಇಷ್ಟೆಲ್ಲ ಜಗಳ ಮಾಡ್ತೀವಲ್ಲ, ಆದರೆ ದೇವರಿಗೆ ಇದರ ಯಾವ ಉಪಯೋಗ ಕೂಡ ಇಲ್ಲ. ರಂಚ ಅಂದರೆ ಸ್ವಲ್ಪ ಕೂಡ ದೇವರಿಗೆ ಉಪಯೋಗ ಇದರದ್ದು ಇಲ್ಲ. ಇದೆಲ್ಲ ನಮಗೆ ಬೇಕಾದಾಗೆ ನಾವು ರಾಗದ್ವೇಷದಿಂದ ಮಾಡಿಕೊಂಡಿದ್ದಿದೆ ಅಷ್ಟೇನಿದೆಲ್ಲ, ಈ ಪಂತುಗಳು ಇಂಥದ್ದು ಅಂಥದ್ದು ಎಲ್ಲನೂ.